ಮೂರ್ತಿತ್ವೇ ಪರಿಕಲ್ಪಿತ ಶಶಿವೃತೋ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂಕೃತುಶ್ಚೇಯತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವಸ್ಥಿತೆ ವಿಭುಶ್ಚಾನೇಕಧಾ ಯಶ್ರುತೌ ವಾಚಂ ನ ಸದದಾತ್ವನೇಕ ಕಿರಣಃ ತ್ರೈಲೋಕ್ಯದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ನಾವು ಈಗಾಗಲೇ 2023ನೇ ಇಸ್ವಿಯನ್ನು ಕಳೆದು 2024ನೇ ಇಸ್ವಿಗೆ ಕಾಲಿಟ್ಟಿದ್ದೇವೆ. ಹೊಸ ವರ್ಷ ಅಂದ ತಕ್ಷಣದಲ್ಲಿ ನಮಗೆ ನಲಿವು ಇದ್ದೇ ಇರ್ತದೆ. ಹೊಸ ವರ್ಷವನ್ನು ನಾವು ನೋಡಬೇಕು, ಹೊಸ ವರ್ಷದಲ್ಲಿ ಒಳ್ಳೆಯದನ್ನು ಮಾಡಬೇಕು, ಹೊಸ ವರ್ಷವು ನಮಗೆ ಒಳ್ಳೆಯದಾಗುತ್ತೆ, ಹೊಸ ವರ್ಷದಲ್ಲಿ ಏನೆಲ್ಲ ಸಾಧನೆ ಮಾಡ್ಬೋದು ಇತ್ಯಾದಿ ಯೋಚನೆಗಳು ಪ್ರತಿಯೊಬ್ಬ ಮನುಷ್ಯನಲ್ಲೂ ಸಹಿತವಾಗಿ ಇದ್ದೇ ಇರುತ್ತೆ. ರಾಜಕಾರಣಿಗಳಿಗೆ ಒಂದು ರೀತಿ, ಚಿತ್ರರಂಗದಲ್ಲಿರುವವರಿಗೆ ಒಂದು ರೀತಿ, ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಿರ್ತಕ್ಕಂಥವರಿಗೆ ಒಂದು ರೀತಿ, ಪುರಜನರಿಗೆ ಒಂದು ರೀತಿ, ಈ ರೀತಿಯಲ್ಲಿ. ಹೀಗಿರುವಾಗ ಮೇಷಾದಿ 12 ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲ ಇದೆ ಹೇಳುವಂತಹದ್ದನ್ನು ನೋಡೋಣ. ಮೊದಲು ಮೇಷರಾಶಿ. ಮೇಷರಾಶಿಯವರಿಗೆ ನೋಡಿ ಒಂದು ಅದ್ಭುತ ಯೋಗ ಅಂತ ಹೇಳ್ಬೋದು. ಕಾರಣ, ನಿಮ್ಮ ರಾಶಿಯಲ್ಲೇ ಗುರು ಇದ್ದಾನೆ. ಅವನು ಏಪ್ರಿಲ್ ತನಕ ನಿಮ್ಮ ರಾಶಿಯಲ್ಲೇ ಇರ್ತಾನೆ. ಅದಾದ ನಂತರದಲ್ಲಿ ಅವನು ನಿಮ್ಮ ರಾಶಿಯಿಂದ ದ್ವಿತೀಯಕ್ಕೆ ಹೋಗ್ತಾನೆ. ಹೀಗಿರುವಾಗ ನಿಮ್ಮ ರಾಶಿಯಲ್ಲಿ ಗುರು ಇರುವಾಗ ಏನು ಮಾಡ್ತಾನೆ? ಸಾಧಾರಣವಾಗಿ ಉದ್ಯೋಗ ಬದಲಾವಣೆ ಮಾಡ್ತಾನೆ. ಹೊಸ ಹೊಸದಾದಂತಹ ವಸ್ತುಗಳನ್ನು ಖರೀದಿಸುವಂತಹ ವ್ಯವಸ್ಥೆ ಆಗುತ್ತೆ. ವೃತ್ತಿಯಲ್ಲಿ ಅನುಕೂಲ, ಮನಸ್ಸಿಗೆ ನೆಮ್ಮದಿ, ಕುಟುಂಬದ ಹಿರಿಯವರಿಂದ ಒಳ್ಳೆಯ ಅಭಿಪ್ರಾಯ, ಮನಸ್ತಾಪಗಳು ದೂರವಾಗುವಿಕೆ, ಕುಟುಂಬದ ಹೊಂದಾಣಿಕೆ, ವ್ಯವಹಾರದಲ್ಲಿ ಅನುಕೂಲತೆಗಳನ್ನು ಪಡೆಯುವಂತಹ ಒಂದು ಸುಯೋಗ, ಇದೆಲ್ಲವೂ ಇರತಕ್ಕಂತಹದ್ದು ಮೇಷರಾಶಿಯವರಿಗೆ. ನೋಡಿ, ಮೇಷರಾಶಿಯವರಿಗೆ ಭಾಗ್ಯಾಧಿಪತಿಯಾಗಿರ್ತಕ್ಕಂತಹ ಗುರು ನಿಮ್ಮ ರಾಶಿಯಲ್ಲಿದ್ದರಿಂದ ಭಾಗ್ಯವೃದ್ಧಿ, ತಂದೆಯಿಂದ ಭಾಗ್ಯವೃದ್ಧಿ ಆಗ್ತದೆ. ಕೆಲವರಿಗೆ ವ್ಯಾಜ್ಯಗಳು ನಡೀತಾ ಇರ್ತದೆ ಕುಟುಂಬಕ್ಕೆ ಸಂಬಂಧಪಟ್ಟಾಗೆ, ಆ ವ್ಯಾಜ್ಯದಲ್ಲಿ ಜಯವನ್ನು ಹೊಂದುವಂತಹ ಯೋಗ. ನೋಡಿ, ಪಂಚಮಾಧಿಪತಿಯಾಗಿರ್ತಕ್ಕಂತಹ ರವಿ ಅವನು ನಿಂತಿರುವಂತಹದ್ದು ಭಾಗ್ಯಸ್ಥಾನದಲ್ಲಿ. ಅಂದರೆ ಏನು, ಹೊಟ್ಟೆ ನೋವೆಲ್ಲ ಕಡಿಮೆ ಆಗ್ತದೆ. ಭಾಳ ಹೊಟ್ಟೆ ನೋವು ಅಂತ ಹೇಳ್ತಾ ಇದ್ರಿ, ಇವತ್ತು ಸ್ವಲ್ಪ ಕಡಿಮೆ ಆಯ್ತಪ್ಪ ಅಂತ ಹೇಳ್ತೀರಿ. ಒಟ್ಟಾರೆ ಭಾಗ್ಯಾಧಿಪತಿಯಾಗಿರ್ತಕ್ಕಂತಹ ಗುರು ನಿಮ್ಮ ರಾಶಿಯಲ್ಲಿರುವುದರಿಂದ ಮೇಷರಾಶಿಯವರಿಗೆ ಭಾಗ್ಯಯೋಗ, ಅಭಿವೃದ್ಧಿ, ನೆಮ್ಮದಿ, ಸಂತಸ, ಸಂಭ್ರಮ ಇತ್ಯಾದಿಗಳು ಲಭ್ಯ ಆಗುವಂತಹ ಸಾಧ್ಯತೆ ಇದೆ. ದೋಷ ಪರಿಹಾರಕ್ಕೆ ಏನು ಮಾಡಬೇಕು? ಶನೇಶ್ವರ ಶಾಂತಿಯನ್ನು ಮಾಡ್ಕೊಳ್ಬೇಕು, ಶನಿ ಹೋಮವನ್ನು ಮಾಡಿಕೊಳ್ಬೇಕು, ಅಥವಾ ಶನೇಶ್ವರನ ಎಳ್ಳು ಎಣ್ಣೆಯಲ್ಲಿ ಮುಖವನ್ನು ನೋಡಿ ಶನಿದೇವರಿಗೆ ದೀಪವನ್ನು ಹಚ್ಚಬೇಕು. ಇಂದು ಸೋಮವಾರವಾದ್ದರಿಂದ ವಿಶೇಷವಾಗಿ ಶಿವನ ಉಪಾಸನೆಯನ್ನು ಮಾಡಿಕೊಳ್ಳುವುದರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲ ದೂರವಾಗ್ತದೆ, ಸುಖ ಉಂಟಾಗ್ತದೆ ಮೇಷರಾಶಿಯವರಿಗೆ. ಈಗ ವೃಷಭ ರಾಶಿ. ವೃಷಭ ರಾಶಿಯವರ ಫಲವನ್ನು ನೋಡುವಾಗ ನಿಮ್ಮ ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಸಪ್ತಮದಲ್ಲಿತ್ತು ಪೂರ್ಣ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾನೆ. ದಾಂಪತ್ಯದಲ್ಲಿ ಸುಖ, ದಾಂಪತ್ಯದಲ್ಲಿ ನೆಮ್ಮದಿ, ದಂಪತಿಗಳಿಗೆ ಇವತ್ತಿನ ದಿವಸ ಅನುಕೂಲದ ಸ್ಥಿತಿ. ನಿಮ್ಮ ರಾಶಿಯಿಂದ ಧನಾಧಿಪತಿಯಾಗಿರತಕ್ಕಂತಹ ಬುಧ ಅಷ್ಟಮದಲ್ಲಿರುವುದರಿಂದ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ತೊಂದರೆ, ಆರ್ಥಿಕ ಮುಗ್ಗಟ್ಟು, ಉಳಿತಾಯವನ್ನು ಮಾಡಬೇಕು ಹೇಳುವಂತಹ ಭಾವನೆ ಉಂಟಾಗ್ತದೆ ನಿಮಗೆ. ಆದರೆ ಆರ್ಥಿಕವಾಗಿ ಹಣಕಾಸಿನಲ್ಲೇ ಮುಗ್ಗಟ್ಟುಂಟಾಗುವಂತಹ ಸಾಧ್ಯತೆ. ಹೊಸ ವಸ್ತ್ರ ಖರೀದಿ ಮಾಡುವಂತಹ ಒಂದು ಸುಯೋಗ, ಹೊಸ ವಾಹನವನ್ನು ಖರೀದಿ ಮಾಡುವಂತಹ ಯೋಗ, ಅಭಿವೃದ್ಧಿ ಯೋಗಗಳು ಸಾಕಷ್ಟಿದೆ ವೃಷಭ ರಾಶಿಯವರಿಗೆ. ಆದರೆ ಗುರುವಿನ ಬಲ ಇಲ್ಲದ ಕಾರಣ ಯಾವುದೇ ವ್ಯವಹಾರಗಳು ಮಾಡಿದರೂ ಸಹಿತವಾಗಿ ಅದು ಒಳ್ಳೆಯದಾಗುವ ಲಕ್ಷಣ ಇಲ್ಲ. ಪಿತ್ರಾರ್ಜಿತವಾದಂತಹ ಆಸ್ತಿಪಾಸ್ತಿಗಳ ಬಗ್ಗೆ ಕಣ್ಣು ಬೀಳುವಂತಹ ಸಾಧ್ಯತೆ ಲಭ್ಯವಾಗುವುದಿಲ್ಲ. ತುಂಬ ಕಷ್ಟ ಇದೆ. ಕೋರ್ಟ್ನಲ್ಲಿ ವ್ಯಾಜ್ಯ, ಬಂಧುಗಳ ವ್ಯಾಜ್ಯ ಇತ್ಯಾದಿಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಆ ಎಲ್ಲ ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂಥ ಅದೇನು ಹಾಗಿದ್ದರೆ ಕ್ಷೇತ್ರಪಾಲ ಮಂತ್ರವನ್ನು ಪಠಿಸಿ. ಕ್ಷೇತ್ರಪಾಲ ಅಥವಾ ಕ್ಷೇತ್ರಪತಿಯ ಮಂತ್ರವನ್ನು ಜಪಿಸುವುದರಿಂದ ನಿಮಗಿರತಕ್ಕಂತಹ ಬಾಧೆಗಳು, ದೋಷಗಳು ಪರಿಹಾರವಾಗ್ತದೆ. ಕ್ಷೇತ್ರಪಾಲ ಮಂತ್ರ ಯಾವ ಮಂತ್ರಕ್ಕೆ ಹೇಳಬೇಕಾಗಿರ್ತಕ್ಕಂಥದ್ದು? ಕುಜನಿಗೆ ಸಂಬಂಧಪಟ್ಟಂತಹ ಮಂತ್ರ. ಆದ್ದರಿಂದ ಕ್ಷೇತ್ರಪಾಲ ಮಂತ್ರವನ್ನು ಪಠನ ಮಾಡುವುದರಿಂದ ನಿಮಗೆ ಕ್ಷೇತ್ರ ಸಂಬಂಧವಾದ ದೋಷ ಪರಿಹಾರವಾಗ್ತದೆ, ಶುಭ ಉಂಟಾಗ್ತದೆ ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ. ಈಗ ಮಿಥುನ ರಾಶಿ. ಮಿಥುನ ರಾಶಿಯವರ ಫಲವನ್ನು ನೋಡುವಾಗ ನಿಮ್ಮ ರಾಶಿಯಾಧಿಪತಿ ಆಗಿರತಕ್ಕಂತಹ ಬುಧ ಸಪ್ತಮದಲ್ಲಿತ್ತು ನೋಡ್ತಾ ಇದ್ದಾನೆ. ಭಾವಪುಷ್ಟಿ ಯೋಗ, ಯೋಯೋ ಭಾವ ಸ್ವಾಮಿ ದೃಷ್ಟ ಯತೋ ವಾ ಸೌಮ್ಯರ್ವಾ ಸ್ಯಾತ್ ಸಸ್ಯಾಭಿವೃದ್ಧಿ ಹೇಳುವ ಪ್ರಕಾರವಾಗಿ ಅಭಿವೃದ್ಧಿಯನ್ನು ಕೊಡುವಂತಹ ಯೋಗವಾಗಿದೆ. ನಿಮ್ಮ ರಾಶಿಗೆ ಉದ್ಯೋಗ ಸ್ಥಾನಾಧಿಪತಿ ಗುರು, ನಿಮ್ಮ ಸಂಖ್ಯೆಯ ಅಧಿಪತಿಯಾಗಿರ್ತಕ್ಕಂಥವನು ಕುಜ. ಹೀಗಾಗಿ ಗುರುವಿನ ಆನುಕೂಲತೆಯನ್ನು ಪಡೆದಾಗ ಕುಜನೂ ಸಹಿತವಾಗಿ ಸುಪ್ರೀತನಾಗ್ತಾನೆ. ನೋಡಿ, ನಿಮ್ಮ ರಾಶಿಯಿಂದ ಲಾಭಭಾವದಲ್ಲಿ ಗುರು ಇರೋದ್ರಿಂದ ಒಳ್ಳೆಯ ಲಾಭದ ಕಾಲ. ಇದಾದ ನಂತರದಲ್ಲಿ ನಿಮ್ಮ ರಾಶಿಯಿಂದ 12ನೇ ಮನೆಗೆ ಗುರು ಪ್ರವೇಶ ಮಾಡ್ತಾನೆ. 12ನೇ ಮನೆಗೆ ಗುರು ಬಂದಾಗ ವ್ಯಯ ಉಂಟಾಗುವಂತಹ ಸಾಧ್ಯತೆ, ಸಾಕಷ್ಟು ವ್ಯಯ, ನಷ್ಟ, ಅಪವಾದ ಇತ್ಯಾದಿಗಳು ಬರುವಂತಹ ಸಾಧ್ಯತೆ ಇದೆ. ಏಪ್ರಿಲ್ ನಂತರದಲ್ಲಿ ಸ್ವಲ್ಪ ಕಾಳಜಿ ಜಾಸ್ತಿ ಇರಲಿ. ಅವಮಾನಾದಿಗಳಾಗುವಂತಹ ಸಂದರ್ಭ ಇದೆ. ಗಾಡಿ ಹೊಡೆಯುವಾಗ ತುಂಬ ಜಾಗ್ರತೆ, ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ. ಏನೋ ಒಂದು ರೀತಿಯಂತಹ ದೈಹಿಕ ವ್ಯವಸ್ಥೆಯಲ್ಲಿ ಲೋಪಗಳು ಕಂಡುಬರುತ್ತದೆ.
ದೋಷ ಪರಿಹಾರಕ್ಕಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಏನೋ ಆಗಿದ್ದರೆ ನೀವು ಆಂಜನೇಯನ ಸೇವೆ ಮಾಡ್ಕೊಳ್ಳಿ. ಈಗ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರ ಫಲವನ್ನು ನೋಡುವಾಗ ಲಾಭಾಧಿಪತಿಯಾದಂತಹ ಶುಕ್ರ ಪಂಚಮ ಸ್ಥಾನದಲ್ಲಿದ್ದಾನೆ. ಒಳ್ಳೆಯ ಲಾಭದ ಕಾಲ. ಜೊತೆಯಲ್ಲಿ ನೋಡಿ, ನಿಮ್ಮ ರಾಶಿಯಿಂದ ಕರ್ಮಸ್ಥಾನದಲ್ಲಿ ಶುಕ್ರ ಇರುವುದರಿಂದ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಪ್ರಾಪ್ತಿ. ಹೆಂಗಳೆಯರು ಉದ್ಯೋಗದಲ್ಲಿದ್ದರೆ ಅವರಿಗೆ ಸ್ವಲ್ಪ ಆರೋಗ್ಯದ ತೊಂದರೆ ಉಂಟಾಗುವಂತಹ ಸಾಧ್ಯತೆ ಇದೆ. ನಿಮ್ಮ ರಾಶಿಯಿಂದ ಅಷ್ಟಮದಲ್ಲಿ ಶನಿ ಇದ್ದು ಶನಿಯ ದೋಷ ಇದ್ದದರಿಂದ ಅಷ್ಟಮ ಶನಿಯ ಕಾಟದಿಂದ ಎಲ್ಲ ಕೆಲಸಗಳು ಅರ್ಧಕ್ಕೆ ನಿಲ್ಲುವಂತಹ ಸಾಧ್ಯತೆ ಇದೆ. ಆಗಾಗ ಬಂದು ಹೋಗುವಂತಹ ಗ್ರಹಗಳು ನಿಮಗೆ ತೊಂದರೆಯನ್ನು ಕೊಡುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ನಿಮ್ಮ ದೇಹಸ್ಥಿತಿಗೆ ಅನುಗುಣವಾಗಿ ತೊಂದರೆಯ ಪರಿಹಾರಕ್ಕಾಗಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಏನೋ ಆಗಿದ್ದರೆ ಲಕ್ಷ್ಮೀನಾರಾಯಣ ಮಂತ್ರ ಜಪ, ಲಕ್ಷ್ಮೀನಾರಾಯಣ ಹೋಮ ಅಥವಾ ಲಕ್ಷ್ಮೀನಾರಾಯಣ ಪಾರಾಯಣ ಇತ್ಯಾದಿಗಳನ್ನು ಮಾಡಿಸಿಕೊಳ್ಳುವುದರಿಂದ ನಿಮಗಿರತಕ್ಕಂತಹ ಬಾಧೆಗಳೆಲ್ಲ ಪರಿಹಾರವಾಗಿ ಸುಖಪ್ರಾಪ್ತಿ, ನೆಮ್ಮದಿ, ಸಂತಸ ಉಂಟಾಗ್ತದೆ ಕರ್ಕಾಟಕ ರಾಶಿಯವರಿಗೆ ಇವತ್ತಿನ ದಿವಸ. ಈಗ ಸಿಂಹರಾಶಿ. ಸಿಂಹರಾಶಿಯವರ ಫಲವನ್ನು ನೋಡುವಾಗ ಸಪ್ತಮದಲ್ಲಿ ಶನೇಶ್ವರ ಪೂರ್ಣ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾನೆ. ಲಗ್ನ ಅಥವಾ ಸಪ್ತಮದಿಂದ ಶನಿ ದೃಷ್ಟಿ, ಶನಿಯ ದೃಷ್ಟಿ ಬಿತ್ತು ಅಂತಾದಾಗ ಸ್ವಲ್ಪ ತೊಂದರೆಯಾದೀತು. ಆದರೂ ಸಹಿತವಾಗಿ ಅದನ್ನು ಸರಿ ಮಾಡಿಕೊಳ್ಳುವುದಕ್ಕೆ ಆಗ್ತದೆ. ತೊಂದರೆ ಆದೀತು, ತೊಂದರೆಯನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಅವಕಾಶ ಇದೆ. ನಿಮ್ಮ ರಾಶಿಯಲ್ಲೇ ಚಂದ್ರ ಮತ್ತು ಮಾಂದ್ಯರ ಯುತಿ ಇದ್ದದರಿಂದ ನಕಾರಾತ್ಮಕ ಶಕ್ತಿಗಳ ತೊಂದರೆಯಿಂದ ಮಾಡುವ ಕೆಲಸ ಕಾರ್ಯಗಳೆಲ್ಲ ಅರ್ಧಂಬರ್ಧವಾಗಿ ನಿಲ್ಲುವಂತಹ ಸಾಧ್ಯತೆ. ಏಳನೇ ಮನೆಯಲ್ಲಿ ಶನಿ, ದಂಪತಿ ರೋಗಯುಕ್ತವು, ಗಂಡ ಹೆಂಡತಿ ಇಬ್ಬರಿಗೂ ರೋಗಪ್ರಾಪ್ತಿ, ದೈಹಿಕವಾಗಿ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತೀರಿ. ನೀವು ಮಾಡುವಂತಹ ಸಕಲ ಕಾರ್ಯದಲ್ಲೂ ಜಯಪ್ರಾಪ್ತಿಗಾಗಿ ವಿಶೇಷವಾಗಿ ದುರ್ಗಾ ಸಪ್ತಶತಿ ಪಾರಾಯಣವನ್ನು ಮಾಡಿಸಿಕೊಳ್ಳುವುದರಿಂದ, ಚಂಡಿಕಾ ಪಾರಾಯಣವನ್ನು ಮಾಡಿಸಿಕೊಳ್ಳುವುದರಿಂದ ನಿಮಗೆ ನಿಶ್ಚಯವಾಗಿ ಜಯಪ್ರಾಪ್ತಿಯಾಗ್ತದೆ. ಕೌಟುಂಬಿಕ ಸುಖದ ಅಭಿವೃದ್ಧಿಗಾಗಿ, ಜಯಕ್ಕಾಗಿ, ನೆಮ್ಮದಿಗಾಗಿ ನೀವು ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣ ಅಥವಾ ಚಂಡಿಕಾ ಪಾರಾಯಣವನ್ನು ಮಾಡಿಸಿಕೊಳ್ಳುವುದರಿಂದ ದೋಷ ಎಲ್ಲ ಮಾಯವಾಗಿ ಸುಖ ಉಂಟಾಗುವಂತಹ ಸಾಧ್ಯತೆ ಇದೆ. ಮಾಡಿಕೊಳ್ಳಿ, ಶುಭ ಉಂಟಾಗ್ತದೆ ಸಿಂಹರಾಶಿಯವರು ಇಂದಿನ ದಿವಸ. ಈಗ ಕನ್ಯಾ ರಾಶಿ. ಕನ್ಯಾ ರಾಶಿಯವರ ಫಲವನ್ನು ನೋಡುವಾಗ ನಿಮ್ಮ ರಾಶಿಯಲ್ಲೇ ಕೇತು, ಸೊಂಟದ ಭಾಗದಲ್ಲಿ ನವೆ, ಆಗಾಗ ತುರಿಸ್ಕೊಳ್ತೀರಿ, ಗಾಯಗಳೂ ಆದೀತು. ಅದಕ್ಕಿಂತಲೂ ನಾಲ್ಕನೇ ಮನೆಯಲ್ಲಿ ಆರೋಗ್ಯ ಸ್ಥಾನದಲ್ಲಿ ರವಿ ಮತ್ತು ಅಂಗಾರಕರ ಯುತಿ ಇರುವುದರಿಂದ ಭೌಮೇನ ಅಗರತಂ ಅತಿ ಕಷ್ಟ ಉಂಟಾಗುವಂತಹ ಸಾಧ್ಯತೆ. ನೋಡಿ, ಆರೋಗ್ಯ ಸ್ಥಾನದಲ್ಲಿ ರವಿ ಇದ್ದದ್ರಿಂದ ಆರೋಗ್ಯದಲ್ಲಿ ವೃದ್ಧಿ, ನಿಮ್ಮ ರಾಶಿಯಿಂದ ರೋಗಸ್ಥಾನದಲ್ಲಿ ಶನಿ ಇದ್ದರಿಂದ ರೋಗದಲ್ಲಿ ಸ್ವಲ್ಪ ತೊಂದರೆಯನ್ನು ಕೊಡುವಂತಹ ಸಾಧ್ಯತೆ. ರೋಗದ ವಿಚಾರದಲ್ಲಿ ತೊಂದರೆ ಏನಪ್ಪ, ಮಾಡಿದ ಕೆಲಸ ಕಾರ್ಯಗಳು ಸರಿಯಾಗಿ ಆಗದೆ ಹೋದಾಗ ತೊಂದರೆ ಆಗುತ್ತೆ ಅಂತ. ನಿಮ್ಮ ಕೆಲಸ ಕಾರ್ಯಗಳು ಸಹಿತವಾಗಿ ಸರಿಯಾದ ಕ್ರಮದಲ್ಲಿ ಇಲ್ಲ. ಸರಿಯಾದ ಕ್ರಮದಲ್ಲಿ ನೀವು ಕೆಲಸ ಕಾರ್ಯಗಳನ್ನು ಮಾಡಿದಾಗ ನೀವು ಯಶಸ್ವಿ ಪುರುಷರಾಗುವಂತಹ ಯೋಗ ಇದೆ. ನೋಡಿ, ನಿಮ್ಮ ರಾಶಿಯಿಂದ ಅಷ್ಟಮ ಸ್ಥಾನದಲ್ಲಿ ಸಪ್ತಮಾಧಿಪತಿ, ಸ್ತ್ರೀಯರಿಗೆ ಮಾಂಗಲ್ಯ ಭಾಗ್ಯ ಯೋಗ. ಸಪ್ತಮಾಧಿಪತಿ ಅಷ್ಟಮದಲ್ಲಿರೋದ್ರಿಂದ ನಿಮ್ಮ ರಾಶಿಯಿಂದ ವ್ಯಯಭಾವದಲ್ಲಿ ಚಂದ್ರ ಇದ್ದದ್ರಿಂದ ವ್ಯಯ ಖರ್ಚು, ವೃಥಾ ನಷ್ಟ, ವೃಥಾ ಖರ್ಚು, ವೃಥಾ ಲೋಪ ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಅದಕ್ಕೆ ಪರಿಹಾರ ರೂಪದಲ್ಲಿ ಮಾಡಬೇಕಾಗಿರ್ತಕ್ಕಂಥದ್ದು ಆಂಜನೇಯನ ಸೇವೆ ಅಥವಾ ಶನೇಶ್ವರನ ಸೇವೆ ಮಾಡಿಕೊಳ್ಳಿ. ಆಂಜನೇಯನ ಸೇವೆಯಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.